ಕೋಳಿಗಳ ರುಂಡಗಳನ್ನ ತಿಂದ ಅನಾಮಧೇಯ ಪ್ರಾಣಿ, ಕೋಳಿ ಸಾಕಾಣಿಕೆಯಿಂದ ಉಪಜೀವನ ನಡೆಸುತ್ತಿದ್ದ ಕುಟುಂಬಕ್ಕೆ ಆತಂಕ.
ನಾನು ಸುಮಾರು ವರ್ಷದಿಂದ ನನ್ನ ಮೊಮ್ಮಕ್ಕಳು ನಾಟಿ ಕೋಳಿ ಸಾಕಾಣಿಕೆಯಿಂದ ತನ್ನ ಉಪಜೀವನಕ್ಕಾಗಿ, ತನ್ನ ಕುಟುಂಬದ ಸಲುವಾಗಿ ಉಪಜೀವನಕ್ಕಾಗಿ ಕೋಳಿ ಸಾಕ್ತಾ ಬಂದಿದ್ದಾರೆ.
ಮುಂಡರಗಿ ಕೋಳಿ ಗೂಡಿನಲ್ಲಿದ್ದ ಮೂವತ್ತಕ್ಕೂ ಹೆಚ್ಚು ಕೋಳಿಗಳ ರುಂಡ ಇಲ್ಲದೆ ಸತ್ತು ಬಿದ್ದಿದ್ದ ಪರಿಣಾಮ ನಾಟಿ ಕೋಳಿಗಳು ಸಾವನ್ನಪ್ಪಿರೋ ಘಟನೆ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಗಂಗಾಪುರ ಗ್ರಾಮದಲ್ಲಿ ನಡೆದಿದೆ.
ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಆ ಕೋಳಿ ಗೂಡಿನಲ್ಲಿ ಮುಚ್ಚಿ ಮಲ್ಕೊಂಡಾಗ ರಾತ್ರಿ ಹನ್ನೊಂದು ಎರಡು ಗಂಟೆಲಿಂದ ಒಂದು ಗಂಟೆಲಿಂದ ಸುಮಾರು ಎರಡು ಗಂಟೆ ಒಳಗೆ ಯಾವುದೇ ಒಂದು ಪ್ರಾಣಿ ಬಂದು ಆ ಕೋಳಿ ಚೆಂಡು ತಿಂದು ಆ ಕೋಳಿ ಹರಿದೋದವು.
ಶಾರವ್ವ ನಿಂಗಪ್ಪ ಹರಿಜನ ಎಂಬುವವರಿಗೆ ಸೇರಿದ ಕೋಳಿಗಳು ಇವಾಗಿವೆ. ಸುಮಾರು ವರ್ಷಗಳಿಂದ ಶಾರವ್ವ ತಮ್ಮ ಉಪಜೀವನಕ್ಕಾಗಿ ನಾಟಿ ಕೋಳಿ, ಟಗರು ಮತ್ತು ಕುರಿ ಮರಿಗಳ ಸಾಕಾಣಿಕೆಯನ್ನು ಉದ್ಯೋಗ ಮಾಡಿಕೊಂಡು ಜೀವನ ನಡೆಸುತ್ತಿದ್ದರು.
ಆ ಯಾವ ಪ್ರಾಣಿ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ತನಿಖೆದಾರರಿಗೆ ಅಥವಾ ಅಧಿಕಾರಿಗಳಿಗೆ, ಪಿ ಡಿ ಅವ್ರನ್ನ ಕರೆಸಿ ನಾವು ಅಲ್ಲಿ ಸ್ಥಳ ಪರಿಶೀಲಿಸಿದಾಗ ಅವ್ರು ಬಂದು ತಾಲೂಕಾ ದಂಡಾಧಿಕಾರಿಗಳಿಗೆ, ಇ ಒ ಇ ಒ ಸಾಹೇಬ್ರಿಗೆ, ಆಮೇಲೆ ವೈದ್ಯಾಧಿಕಾರಿಗಳಿಗೆ ಅರ್ಜಿ ಕೊಡು ಅಂತಂದು ಹೇಳಿದ್ರು.
ಇದೀಗ ಏಕಾಏಕಿ ನಾಟಿ ಕೋಳಿಗಳು ರುಂಡವಿಲ್ಲದೆ ಸತ್ತು ಬಿದ್ದಿರುವುದು ಅವರನ್ನು ಆತಂಕಕ್ಕೆ ಈಡು ಮಾಡಿದೆ. ಅನಾಮಧೇಯ ಪ್ರಾಣಿ ಕೋಳಿಗಳ ರುಂಡವನ್ನ ಬಲಿ ಪಡೆದಿರಬಹುದು ಎನ್ನಲಾಗಿದ್ದು, ಇವುಗಳನ್ನ ಸಾಕಿ ತನ್ನ ಉಪಜೀವನ ನಡೆಸುತ್ತಿದ್ದ ಶಾರವ್ವಳಿಗೆ ಆರ್ಥಿಕವಾಗಿ ತೊಂದರೆ ಉಂಟಾಗಿದೆ.
ಆ ಪ್ರಕಾರ ನಾನು ಅರ್ಜಿ ಕೊಡೋಕ್ಕಾಗಿಲ್ಲ. ಅಷ್ಟೇ ಸುಮಾರು ಒಂದು ಇಪ್ಪತ್ತೈದರಿಂದ ಹೆಚ್ಚು ಕೋಳಿ ಸತ್ತವು.
ಕೂಡಲೇ ಅರಣ್ಯ ಇಲಾಖೆ ಕೋಳಿಗಳ ಸಾವಿಗೆ ಕಾರಣ ಏನೆಂಬುದನ್ನ ಪತ್ತೆ ಹಚ್ಚಬೇಕು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಶಾರವ್ವನಿಗೆ ಪರಿಹಾರ ಒದಗಿಸಬೇಕೆಂದು ಅಂಬೇಡ್ಕರ್ ದಲಿತ ಚಳುವಳಿ ವೇದಿಕೆ
ಆಮೇಲೆ ಸಣ್ಣ ಮರಿಗಳು ಎರಡು ಆ ಮರಿ ಕೂಡ ಇಲ್ಲ, ಈಗ ಅದನ್ನು ಅರ್ಜಿ ಬರೆದಿಲ್ಲ. ಅರ್ಜಿ ಬರೆದು ಇವತ್ತು ಅವ್ರಿಗೆ
ಇ ಒ ಅವ್ರ ಗಮನಕ್ಕೆ ಕೊಟ್ಟಿರಿ?
ಸಂಘಟನೆ ತಾಲೂಕು ಅಧ್ಯಕ್ಷರಾದ ಲಕ್ಷ್ಮಣ್
ಇಲ್ಲ, ಇ
ಇ ಒ ಗಮನಕ್ಕೆ ಕೊಟ್ಟಿಲ್ಲ, ಈ ಅರ್ಜಿ ಕೊಡ್ತೀನಿ, ಅವ್ರಿಗೂ ಕೊಡ್ತೀನಿ ರೀ.
ತಗಡಿಮನಿ ಆಗ್ರಹಿಸಿದ್ದಾರೆ.
ಆಮೇಲೆ ವೈದ್ಯಾಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿದ್ದೆ, ಅವರು ಬಂದು ಕೊಡೋ ಅಂತ ಹೇಳ್ಯಾರ. ಗ್ರಾಮ ಪಂಚಾಯತಿಗೂ ಕೂಡ ನಾನು ಕೊಟ್ಟೀನಿ.
ಒಟ್ಟು ಪ್ರಾಣಿ ಯಾವ್ದು ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ ರೀ, ಯಾವ ಪ್ರಾಣಿ ಅಂತ ಗೊತ್ತಿಲ್ಲ.
ಸರ, ಅದು ಮೊನ್ನೆ ಇಪ್ಪತ್ತನೇ ತಾರೀಕಿಗೆ ಮಧ್ಯರಾತ್ರಿಯಲ್ಲಿ ಯಾವ ಪ್ರಾಣಿಗಳು ಬಂದು ನಮ್ಮ ಶಾರವ್ವ ನಿಂಗಪ್ಪ ಹರಿಜನ ಅಂತೇಳಿ ಗಂಗಾಪುರ ಗ್ರಾಮದವರು, ಸೆಂಟ್ರಲ್ ವ್ಯಾಪ್ತಿಗೆ ಬರೋದು. ಏನಾಗ್ಬಿಟ್ಟೈತೆ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಕೋಳಿ ಸಾಕಿರ್ತಾರೆ ಅವರು, ಉಪಜೀವನ ಮಾಡ್ಕೊಂತ ಅದರಲ್ಲಿಂದನ ಅವರು ಬದುಕನ್ನು ಕಟ್ಟಿ ಕಟ್ಕೊಂಡಿರ್ತಾರೆ. ಅದಕ್ಕೆ ಅವು ಮಧ್ಯರಾತ್ರಿ ಬಂದು ಅವು ತಿಂದು ಎಲ್ಲ ಚಂಡು ಪಂಡು ಎಲ್ಲ ಕಡಿದು ಭಾಳ ಅವ್ರ ಲುಕ್ಸಾನ್ ಆಗಿರ್ತೈತಿ. ಅದಕ್ಕೆ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಹೋಗಿ ಅವ್ರಿಗೆ ಕುಟುಂಬಕ್ಕೆ ಒಟ್ಟು ಸಾಂತ್ವನ ಹೇಳಿ ಏನಾರ ಅಲ್ಲಿ ನಾವು ಪರಿಹಾರ ಕೊಡ್ತೀವಂತ ಅವ್ರಿಗೆ ಹೇಳಿದ್ರೆ ಒಂದು ಸ್ವಲ್ಪ ಅವರು ಧೈರ್ಯ ಬರ್ತೈತಿ. ಅದಕ್ಕೆ ಫಾರೆಸ್ಟ್ ಇಲಾಖೆಯವ್ರಿಗೆ ನಾವು ಕೇಳ್ಕೊಂಡ್ವಿ, ಮನವಿನೂ ಕೊಟ್ಟಿವಿ. ಅದಕ್ಕೆ ಕೂಡಲೇ ಅವ್ರಿಗೆ ಒಟ್ಟು ಪರಿಹಾರ ನೀಡ್ರಿ ಅಂತಂದೇಳಿ ಅವ್ರಿಗೆ ಇದು ಮಾಡೀವಿ. ಆದರೆ ಈಗ ಬ್ಯಾಸ್ಗೆ ಇರೋ ಕಾಲದಿಂದ ಜನ ಒಟ್ಟು ಹೊರಗೆ ಮಕ್ಕೊಂಡಿರ್ತಾರೆ. ಅದಕ್ಕೆ ಜನಕ್ಕೆ ಏನರ ಅದು ಪ್ರಾಣಿ ಬಂದು ಏನೋ ಅದು ತ್ವಾಳೈತೋ ಚಿರತೆ ಐತೋ ಅನ್ನೋದು ನಮ್ಗೆ ಗೊತ್ತಾಗವಲ್ದು. ಅದಕ್ಕೆ ಫಾರೆಸ್ಟ್ ಇಲಾಖೆಯವ್ರಿಗೆ ನಾವು ಕೇಳ್ಕೊಂಡಿವಿ ಇಷ್ಟೇ, ಅದು ಪ್ರಾಣಿಯನ್ನು ಪತ್ತೆ ಹಚ್ಬೇಕು. ಅಲ್ಲಿ ಏನರ ಸಿ ಸಿ ಕ್ಯಾಮ್ರಾ ಅಲ್ಲಿ ಏನರ ಲೈಟಿನ ವ್ಯವಸ್ಥೆ ಮಾಡಿದ್ರೆ ಆ ಪ್ರಾಣಿ ಪತ್ತೆ ಹಚ್ಬೋದು ಹತ್ಬೋದು ಅಂತಂದೇಳಿ ನಾನು ಹೇಳ್ಕೊತೀನಿ ಇಲಾಖೆಯವ್ರಿಗೆ. ಅದಕ್ಕೆ ಕೂಡಲೇ ಅದನ್ನು ಪತ್ತೆ ಹಚ್ಚಿ ಅವ್ರಿಗೆ ಪರಿಹಾರ ನೀಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಆ ಇಲಾಖೆಯವ್ರಿಗೆ ಒತ್ತಾಯ ಮಾಡ್ತೀನಿ.